ಹಂಚ್ಕೊಳ್ತಾ ಇದ್ದೇನೆ ತಮ್ಮ ತಮ್ಮ ಜೊತೆಗೂ ಕೂಡ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಲಲಿತಮ್ಮ ಹಿರೇಮಠರವರು ಇಟಗಿ ಉತ್ಸವ ಮಾತ್ರವಲ್ಲ, ಜಿಲ್ಲೆ ಹೀಗೆ ರಾಜ್ಯದಲ್ಲಿ ಕೂಡ ಸಮ್ಮೇಳನದಲ್ಲಿ ಭಾಗವಹಿಸಿ ಹೆಚ್ಚು ಹೆಚ್ಚು ಸನ್ಮಾನವನ್ನು ಪಡೆಯುವಂತಾಗಲಿ. ಈ ಎಲ್ಲ ಈ ಒಂದು ಭಾಗದ ನಮ್ಮ ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ವಸಂತ ಕುಷ್ಟಿ ಕುಷ್ಟಿ.
ಈ ಮಟ್ಟಕ್ಕೆ ಅದು ನಮ್ಮ ಏರಿಯಾದ ಹೆಣ್ಮಗಳನ್ನ ಈ ಒಂದು ಸಮ್ಮೇಳನ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ಇದು ನಮ್ಮೆಲ್ಲರಿಗೆ ಹೆಮ್ಮೆ. ನನಗೊಬ್ಬವನಿಗೆ ಅಂತಲ್ಲ, ನಮ್ಮ ಏರಿಯಾದ ಎಲ್ಲ ಜನರ ಪರವಾಗಿ ಎಲ್ಲ ಜನರ ಪರವಾಗಿ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಹೆಣ್ಮಕ್ಳನ್ನ ಗುರುತಿಸೋದು ಅದು ಬೇರೆ ಎಲ್ಲ ಥರ ಎಲ್ಲ ಬೇರೆ ನಾನಾ ಥರ ರಂಗದಾಗ ಗುರುತಿಸ್ತಾರೆ. ಆದರೆ ಈ ರಂಗದಾಗ ಗುರುತಿಸೋದು ಅಂತಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಇವತ್ತು ನೋಡೋದಕ್ಕೆ ಕೇಳೋದಕ್ಕೆ ಸಣ್ಣದಾಗಿದ್ರೂ ಕೂಡ ಚಿಕ್ಕದಾಗಿದ್ರೂ ಅದು ಚೊಕ್ಕದಾಗಿ ಇವತ್ತು ಈ ಒಂದು ಉನ್ನತ ಮಟ್ಟಕ್ಕೆ ಒಯ್ದಿದ್ದಕ್ಕಾಗಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಆ, ನಾವು ಲಲಿತಮ್ಮನನ್ನ ಕರೆ ಮಾಡಲಿಕ್ಕೆ ಬಂದಿದ್ದೀವಿ ಸಮ್ಮೇಳನ ಅಧ್ಯಕ್ಷರನ್ನಾಗಿ. ಆ ಲಲಿತಮ್ಮನವರು ನಮ್ಮೂರಿಗೆ ಬರ್ಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಮಾಡಿದ್ದಾರೆ. ಯಾಕಂತಂದ್ರೆ ನಮ್ಮೂರಿಗೆ ಬರೋದು ಸದಾ ಅವಕಾಶ ಎಲ್ಲರಿಗೂ ಸಿಗಂಗಿಲ್ಲ. ಶರಣ ಅಜ್ಜರ ಆಶೀರ್ವಾದದಿಂದ ಅವರು ನಮ್ಮೂರಿಗೆ ಬಂದಿದ್ದಾರೆ. ಆದ್ರಿಂದ ಎಲ್ಲರಿಗೂ ವಂದನಾರ್ಪಣೆಯನ್ನ ಹೇಳ್ತಾರೆ.
ಅವ್ರು ಮುನ್ನಡೆಸ್ತಾ ಇದ್ದಾರೆ. ಹಾಗೆ ನಮ್ಮ ನಮ್ಮ ಮನೆಯವರು ಬಸವರಾಜ್ ಅಂತೇಳಿ, ಆಮೇಲೆ ನಮ್ಮ ಅಕ್ಕನ ಗಂಡ ನಿಂಗಯ್ಯ ಹಿರೇಮಠ ಅಂತ, ಆಮೇಲೆ ಸರೋಜಮ್ಮ ಹಿರೇಮಠ ಅಂತ, ಅವರು ಜಾನಪದ ಕಲಾವಿದರು, ಅವರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಪಾರ್ವತಿ ಹಿರೇಮಠ ಅಂತೇಳಿ ಇವ್ರು ಕಾಟಿಯವರು, ಅವರು ಕೂಡ ನನ್ಗೆ ನಮ್ಮ ತಂಗಿಯರು, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಚಂದ್ರಕಲಾ ಹಿರೇಮಠ ಅಂತೇಳಿ, ಅವ್ರು ನಮ್ಮ ತಂಗಿಯರನ್ನ, ಅವರು ಕೂಡ ನಮ್ಮ ಫ್ಯಾಮಿಲಿಯಾಗ ಎಲ್ಲರೂ ನಮ್ಗೆ ಇನ್ನೊಬ್ರು ಕಲಾವಿದರು, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇಷ್ಟು ಬೆಳಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಹೆಚ್ಚಾಗಿ ಅಂದರೆ ನಮ್ಮ ಮನೆಯವರು ಭಾಳ ಪ್ರೋತ್ಸಾಹ ಕೊಟ್ಟು ನಮಗೆ ಮುಂದೆ ಹೋಗಲಿಕ್ಕೆ ಅವಕಾಶಗಳನ್ನು ಕೊಟ್ಟಾರಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಕೆ.
ಪುರುಷರು ವೀರ ಮಹಿಳೆಯರು ಧರೆಯೊಳು ಕೀರ್ತಿ ಬೆಳಗಿದರ, ಧರೆಯೊಳು ಕೀರ್ತಿ ಬೆಳಗಿದರ.
ಸಿಂಧೂರ ಲಕ್ಷ್ಮಣ್ಣ ಸಂಗೊಳ್ಳಿ ರಾಯಣ್ಣ
ಗಂಡುಗಲಿಯಾಗಿ ಬಾಳಿದರ, ಗಂಡು ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರ.
ಸಿಂಧೂರ ಲಕ್ಷ್ಮಣ್ಣ ಸಂಗೊಳ್ಳಿ ರಾಯಣ್ಣ ಬಂಗಾರನ ಬಂದೆಗೆ.
ಬಂದೆಗೆ ಮೆರೆಯಿದೆ ಕನ್ನಡದ ಕೀರ್ತಿ ಬೆಳಗಿದರ, ಕನ್ನಡದ ಕೀರ್ತಿ ಬೆಳಗಿದರ.